ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ ಅಡ್ಬಿಳಿ, ಗಂಡ್ಮಕ್ಳು ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಂಡು ಅಡ್ಬಿಳಿ. ದೇವ್ರನ್ನ ಕೇಳಿ ದುಡಿಯೋ ಶಕ್ತಿ ಕೊಡಿ, ದುಡಿಯೋ ದಾರಿ ಕೊಡಿ ಅಂತ. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ. ಒಂದು ತೀರ್ಥ, ಎರಡು ನಂಬಿಕೆ, ಮೂರನೇ ಮನೆ ಗಡಿಯಾರ, ಟಿವಿ ತಂಗ್ ಫೋಟೋ ಇಲ್ಲ ಸ್ಟಿಕ್ಕರ್ ಅನ್ಸ್ಕೊಳ್ಳಿ ಸಾಕು ಅಡ್ಗೋಡಿಗೆ. ಬಾಗ್ಲು ಹಿಂಗಿರ್ಲಿ ಹಂಗಿರ್ಲಿ ಏನು ಮುಖ್ಯ ಅಲ್ಲ. ನಾಲ್ಕನೇದು ಸಾಧ್ಯವಾದ್ರೆ ತಾತ್ಕ ತೀರ್ಥ ಕಟ್ಟಿ. ಇನ್ನು ದನಕರ ಸಾಕ್ತಾರೆ ಪುಣ್ಯಾತ್ಮರಿದ್ರೆ, ಹಸು ಸಾಕ್ತಾ ಇದ್ರೆ, ಬೋರ್ ಫೇಲ್ ಆದ್ರೆ ನೀರು ಬರ್ತವೆ ಅಂತ ನೀವು ಕೇಳಿದ್ರ, ತೀರ್ಥ ಹಾಕಿದ್ರೆ ದನ ಕಟ್ಟೋದಕ್ಕೆ ಒಂದು ತೀರ್ಥ ಕಟ್ಕೊಳ್ಳಿ, ಇದ್ಗಡೆ ಒಂದು ಫೋಟೋ ಹಾಕೊಳ್ಳಿ. ಸಾಧ್ಯವಾದ್ರೆ ನಿಮ್ ಗಾಡಿ ಒಳಗೆ ಎರಡು ಸ್ಟಿಕ್ಕರ್ ಹಾಕೊಳ್ಳಿ, ಸಾಧ್ಯವಾದ್ರೆ ನಿಮ್ ನಿಮ್ಮ ಸಣ್ಣ ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ನಂಬಿಕೆ ಇದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಮೂರ್ ದಿನ ಆದ್ಮೇಲೆ ಹೆಣ್ಮಕ್ಳು ತೆಗೆದೊಂದು ಚಿಕ್ಕ ಕಟ್ ಮಾಡಿ ತಾಳಿ ಕಟ್ಕೋಬಹುದು. ಇನ್ನ ಇನ್ನು ಯಾರಿಗೂ ಹುಷಾರಿಲ್ಲ, ಏನೋ ಆಗಿದೆ ನಂಗೆ, ಮಾಟಾಗಿದೆ, ಮಂತ್ರ ಆಗಿದೆ, ಏನೋ ಆಗಿದೆ ಅನ್ನೋ ತರ ಇದ್ರೆ ಪ್ರತಿ ಅಮಾವಾಸ್ಯೆಯನ್ನು ತಡೆ ಹೊಡಿತೀವಿ. ಒಬ್ರಿಗೂ ಅಷ್ಟು ಹಣ, ಇಡೀ ಕುಟುಂಬಕ್ಕೆ ಅಷ್ಟು ಹಣ. ಒಂದ್ ವೇಳೆ ಹಣ ಇಲ್ಲ ಅಂತ ಬಡದ್ರೆ ಫ್ರೀ, ಗಲಾಟೆ ಮಾಡಿದ್ರೆ ಬೈಗಳು ಫ್ರೀ. ನಗಬೇಡಿ. ನಮ್ ಜನಗಳು ಯಾವತ್ತೂ ರಾಮನ ಯಾರು ನಂಬಲೇ ಇಲ್ಲ, ಕೃಷ್ಣನ ಯಾರು ಬಳಸ್ತೇ ಇಲ್ಲ. ನಿಮ್ಗೆಲ್ಲ ರಾವಣ ಅಂದ್ರೆ ಸರಿ, ನಾನು ತುಂಬಾ ಸೈಲೆಂಟ್, ನಿಮ್ಗೆ ಗೊತ್ತಿರುತ್ತೆ, ನಾನು ಗಲಾಟೆ ಮಾಡ್ತಿರ್ಲಿಲ್ಲ, ಮುಂಚೆ ಮಾತಾಡ್ತಿರ್ಲಿಲ್ಲ. ಬಂದರೆಲ್ಲ ಕೇಳೋದು ಒಂದೇ, ಲೇಟ್ ಆಗುತ್ತಾ ಅಂತ. ಒಬ್ಬ ಒಳಗಡೆ ಯಾವ ಪೂಜೆ ಅಂತಾರೆ, ಇದು ಎಡಗಡೆ ಒಬ್ಬ ಲೇಟ್ ಆಗುತ್ತೇನ್ರಿ ಅಂತ ನಮ್ಮನ್ನೇ ನಾವು ಕಾಯಕ ಟ್ರೈನಿಂಗ್ ಟೈಮ್ ಅಂತ, ಟ್ರೈನಿಂಗ್ ಟೈಮ್ ಆಗುತ್ತೆ, ಆಟೋದ ಹೋಗ್ತಾನೆ, ಬಸ್ ಹೋಗುತ್ತೆ ಅಂತೀರಿ, ಸತ್ರಿ ಹಣ ಹೋಗುತ್ತೆ, ಈ ಕಡೆ ಯಾರುವೆ ಬರ್ತೀರಿಲ್ಲ.
ಟ್ರೈನಿಗೆ ಟೈಮ್ ಆಗುತ್ತೆ, ಟ್ರೈನಿಗೆ ಟೈಮ್ ಆಗುತ್ತೆ.
ಟ್ರೈನ್ ಹುಚ್ಚು, ಬಸ್ ಹುಚ್ಚು, ಆಟೋ ಹುಚ್ಚು. ಆಟೋದ ಕೆಲಸ ಏನಪ್ಪಾ ಕಾಯೋದು. ಎಂಟುನೂರು ಸಾವಿರ ಕೇಳಿದ್ರೆ ಅವ್ರು ಅದೇ ಕೊಟ್ಟು ಅವ್ರಿಗೂ ಇನ್ನು ಇನ್ನೂರು ರೂಪಾಯಿ ಸೀಟು, ಇನ್ನೂರು ರೂಪಾಯಿ ಬಾಡಿಗೆ, ಐವತ್ತು ರೂಪಾಯಿ ಸೀಟು ನಾನೇ ಮಾಡಿರೋದು ನೋಡಿ. ನಿಮ್ಗೆಲ್ಲ ಏನೋ ಹುಚ್ಚು. ನೋಡಿ, ಯಾರು ನನ್ನ ತಮ್ಮ ಫೋನ್ ಅವಲ ಅವಳ ಉದ್ದ ಓಡಾಡಿ ನೆಲ ಬಾಗಣ ಕೊಡ್ತೀವಿ. ನೆನಪಿರ್ಲಿ ನಿಮ್ಗೆ ಗೌರಿ ಹಬ್ಬದಲ್ಲಿ ಏನು ಕೊಡಕ್ಕಾಗಲ್ಲ, ಅಷ್ಟಕ್ಕೂ ಹೂವು ಕೊಟ್ಟೆ ಕೊಡ್ತೀವಿ, ಬಳೆ ಅಂತ ಕೊಟ್ಟೆ ಕೊಡ್ತೀವಿ. ಈಗ ಬಳೆ ಕೊಡ್ತಿಲ್ಲ ಯಾಕೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ಸುತ್ತ ಏನಂತ ಜನ ಅಂದ್ರೆ ದಯವಿಟ್ಟು ಬಳೆ ಕೊಟ್ಬಿಡಿ, ಪೇಪರ್ ಪೇಪರ್ ಹಾಕಿ ಬಳೆ ಕೊಟ್ಬಿಡಿ ಅಂತ ಹೇಳಿ ಕೇಳ್ಕೊಂತಾರೆ. ಯಾಕೆ ನೋಡೋಣ, ಎಲ್ಲ ಬಳೆಕಾಲ ಓಡಾಡ್ತಾರೆ. ನೀವು ಚಪ್ಪಲಿಗಳ ಬಳೆಗಳನ್ನ ಅಕ್ಕಪಕ್ಕ ಎಸ್ತೋಗೋದು. ಈಗ ಯಾರು ಟ್ಯಾಟು ಹಾಕೋಣಲ್ಲ ಸ್ಕೂಲ್ಗಳಲ್ಲಿ, ಈಗ ಹಣೆ ಕುಂಕುಮ ಹಾಕಂಗಿಲ್ಲ, ಬಳೆ ಹಾಕಂಗಿಲ್ಲ, ಹೂವು ಹಾಕಂಗಿಲ್ಲ. ಟ್ಯಾಟು ಹಾಕಿಬೋದು, ಅರ್ಧ ಬಟ್ಟೆ ಹಾಕಿಬೋದು. ಈಗ ರೂಲ್ಸ್. ಆ ಮಕ್ಕಳೆಲ್ಲ ಇಂಗ್ಲೀಷ್ ಮೀಡಿಯಂ ಸ್ಕೂಲಾಗ ಓದ್ಬೇಕು, ಬಂದು ಜಾಸ್ತಿ ಓದ್ಯಾಕೆ ಅಲ್ವಾ? ಜಾಸ್ತಿ ಮಾತಾಡ್ಬಿಟ್ಟೆ ಅನ್ಸುತ್ತೆ, ಬೇಜಾರಾಗ್ಬಿಡಿ. ಇವತ್ತು ನನ್ನ ತಂಗಿ ನೂರು ರೂಪಾಯಿ ಹಾಕೊಳ್ಳಂತೆ, ನಾನು ನೋಡಿಲ್ಲ, ನೋಡ್ತೀನಿ ಒಂದ್ಸರಿ ಈ ಅಂದಾತ್ರಿಗೆ. ಮತ್ತೆ ತರಕಾರಿ ತಮ್ಮ ಪುಣ್ಯತ್ ಯಾವ್ರವರು ತರಕಾರಿ ಏನೋ ಬರಲಿ ಪುಣ್ಯಾತ್ಮ, ತರಕಾರಿ ಎಲ್ಲಾನು ತರಕಾರಿ ತಮ್ಮನ ಪುಣ್ಯಾತ್ಮರು ಯಾವ್ರವರು?
ಅವ್ರು ಬಾಯಿಲೆ
ತರಕಾರಿ ತಂದ್ಕೊಟ್ಟು ಪುಣ್ಯಾತ್ಮರು ಯಾರು? ಇವತ್ತು ತರಕಾರಿ ತಂದು ತಂದು ಕೊಟ್ಟಂತ ಪುಣ್ಯಾತ್ಮರು ಯಾರಿದ್ದೀರಿ? ಒಂದ್ಸರಿ ಯಾರ್ಯಾರು ಇವತ್ತು ಕಾಣಿಕೆ ಡಬ್ಬಳ ದುಡ್ಡು ಹಾಕಿರಿ ನಮ್ಗೆ ಹೊಟ್ಟೆಪಾಡಿಗೆ, ಯಾರ್ಯಾರು ಅಕ್ಕಿ ತಂದು ಕೊಟ್ಟಿರಿ, ನಿಮಗೊಂದು ಸಣ್ಣ ಏನಂತೆ ಈ ದೇವ್ರ ಸಾರಿ ಕೊಟ್ಟು ತರೋ ಬದಲು ಇದ್ರ ಇದೇ ಹಣಕ್ಕೆ ಮುನ್ನೂರು ನಾನ್ನೂರು ಕೊಡೋ ಬದಲು ಇದೇ ಹಣಕ್ಕೆ ನೂರು ಇನ್ನೂರಕ್ಕೆ ಮಾಮೂಲಿ ಸಾರಿ ಬರುತ್ತೆ, ದಯವಿಟ್ಟು ತನ್ನಿ ತರದಾದ್ರೆ ಇದನ್ನ ಬಡಬಗ್ರಿ ಕೊಡೋಣ. ಒಂದೊಂದ್ ಸರಿ ಯಾರ್ಯಾರು ಸೀರೆ ತಂದು ಕೊಟ್ಟಿದ್ದೀರಿ, ಅಕ್ಕಿ ತಂದು ಕೊಟ್ಟಿದ್ದೀರಿ, ಬೆಲ್ಲ ತಂದು ಕೊಟ್ಟಿದ್ದೀರಿ, ಯಾರ್ಯಾರು ಬಂದು ನಮ್ಮ ಕಾಣಿಕೆ ಡಬ್ಬಳಗೆ ನಮ್ಮ ಹೊಟ್ಟೆ ತುಂಬಿಸಿರಿ. ಮತ್ತೆ ಇನ್ನೊಂದು ಮೇಲಾಗ ಒಂದೊಂದು ಸಣ್ಣ ವಿನಂತಿ ನಿಮ್ಗೆ, ಎಷ್ಟು ಜನ ತೆರೆ ಹಿಂದ್ಗಡೆ ಯೂಟ್ಯೂಬ್ ಫೇಸ್ಬುಕ್ ಇಲ್ದಲೆ ಟಿವಿ ಬರ್ತಾನೆ, ಕಣ್ಣಿ ಕಾಣದೇ ತೆರೆ ಹಿಂದ್ಗಡೆ ಸಾವಿರಾರು ಜನ ಜನಸೆ ಜನಸೇವೆ ಮಾಡ್ತಕ್ಕಂಥವ್ರು ಇದ್ದಾರೆ. ಎಲ್ಲಾ ಡಿಪಾರ್ಟ್ಮೆಂಟಿಗೂ, ಅವ್ರು ಇವರು ಅಂತ ಏನಿಲ್ಲ, ಎಲ್ಲಾ ಡಿಪಾರ್ಟ್ಮೆಂಟ್ ಕಬ್ಬಣ ಅವರು ಸೇರಿ ಮುನ್ಸಿಪಾಲ್ಟಿ ಸೇರಿ ಇದಾರ ಇಲ್ವಾ?
ಇದಾರೆ ಇದಾರೆ.
ನಾವು ಸುಖ ನಿಂತ್ಕೊಂಡಿದ್ದೀವಿ. ಒಂದೊತ್ತಿನ ಜೀವನಕ್ಕೆ ಬಹಳ ಕಷ್ಟಪಡಂತ ಪುಣ್ಯಾತ್ಮರು ಬಹಳ ಜನ ಇದ್ದಾರೆ. ಅವರೆಲ್ಲರಿಗೂ ಸೇರಿ ಮತ್ತಲ್ಲಿ ದೇಶ ಕಾಯ್ದಂತ ಮಹಾನುಭಾವರು ಸೇರಿ ಏನ್ ಮಾಡೋಣ ಪ್ರೀತಿಯಿಂದ ಒಂದ್ಸರಿ.
ಚಪ್ಪಾಳೆ ಚಪ್ಪಾಳೆ ಹಾಕಿ.
ಹಾ.
ನೋಡ, ಅಲ್ಲ ಅಲ್ಲ ಬಂದ ಅವನ್ ತಮ್ಮ ಅಲ್ಲಿ. ಅಲ್ಲ.